ನಾವು ಕೇಳಿದ ಸತ್ಯ ನಾವು ಕೇಳಿದ್ವಿ, ಲೆಕ್ಕ ಕೇಳೋದು ತಪ್ಪೇನೋ ಅಂತ ಕೇಳಿದ್ವಿ. ಅಷ್ಟರಲ್ಲಿ ಇದೆಯಲ್ಲ, ಅವನು ಕಣ್ಣಾಶ್ರಯ ಮಾಡಿಬಿಟ್ಟು ಹುಡುಗರಿಗೆ ಎಬ್ಸಿ ಒಂದು ದೊಂಬಿ ಗಲಾಟೆ ಟೈಪು ಗಲಾಟೆ ಎಬ್ಬರಿಸ್ಬಿಟ್ಟ. ಇಂಥ ನೀಚ ಕೆಲಸ ಮಾಡ್ಕೊಂಡು ಈ ಮಸೂದ್ ಅಹಮದ್ ತಿರುಗ್ತಿರೋದು.
ನಮಗೆ ನೋಡಿ ಮೇಡಮ್, ಅವರು ಸಸ್ಪೆಂಡ್ ಆಗಬೇಕು, ನಮಗೆ ನ್ಯಾಯ ಬೇಕು ಮೇಡಮ್.
ಇವೆಲ್ಲ ಇವತ್ತು ನಮ್ಮ ಶಗೀರ್ ದೋಸ್ತ್ ನಮ್ಮ ಅಂಥ ಹುಡುಗನ ನಾವು ಕಳ್ಕೊಂಡಿದ್ದೀವಲ್ಲ, ನಾವು ದುಃಖದಾಗಿದ್ದೀವಿ ಇವತ್ತು. ನಾವು ಹೇಳಬಾರ್ದು, ನಮ್ಮ ಕಷ್ಟ ಸುಖಕ್ಕೆ ಎಲ್ಲದಕ್ಕೂ ಅಂಥ ಹುಡುಗ ಮತ್ತೆ ಸಿಗೋದಿಲ್ಲ ನಮಗೆ.
ಅಷ್ಟು ಮಾನ ಮರ್ಯಾದೆಯಿಂದ ನನ್ನ ಬದುಕಿ ನಾನು ಏನು ಪ್ರಯೋಜನ ಆಯಿತು ಅಂತ ಭಾಳ ಟೆನ್ಷನ್ ತಗೊಂಡು ಹಿಂಗೆ ಮಾಡ್ಕೊಂಡು.
ಮಸೀದಿಯ ಆಡಳಿತದ ಅವ್ಯವಹಾರದ ವಿಷಯ ಸಂಬಂಧ ಪ್ರಶ್ನಿಸಿದ್ದಕ್ಕೆ ಸ್ವಧರ್ಮದ ಪ್ರಭಾವಶಾಲಿಯಿಂದ ದೌರ್ಜನ್ಯ ನಡೆದಿದೆ ಎನ್ನಲಾದ ಘಟನೆ ಚಿಕ್ಕಮಗಳೂರಿನ ಅಜ್ಜಂಪುರ ತಾಲೂಕಿನಲ್ಲಿ ನಡೆದಿದೆ. ಅಜ್ಜಂಪುರ ತಾಲೂಕಿನ ಮಸೀದಿಯಲ್ಲಿ ಕಳೆದ 20 ವರ್ಷದಿಂದ ಮಸೂದ್ ಅಹ್ಮದ್ ಎನ್ನುವ ವ್ಯಕ್ತಿ ಅಧ್ಯಕ್ಷನಾಗಿದ್ದರು. ಆಡಳಿತದಲ್ಲಿ ಪಾರದರ್ಶಕತೆ ಇಲ್ಲ, ಅವ್ಯವಹಾರ ನಡೆಸುತ್ತಿದ್ದಾರೆಂದು ಆಪಾದಿಸಿ ಅದೇ ಧರ್ಮೀಯರು ಮಸೀದಿಯ ಹಣಕಾಸಿನ ವ್ಯವಹಾರದ ಲೆಕ್ಕವನ್ನು ಕೇಳಿದ್ದಾರೆ. ಮಸೂದ್ ಅಹ್ಮದ್ ಅವರು ತಮ್ಮ ಪ್ರಭಾವ ಬಳಸಿ ಕೆಲವರೆಲ್ಲ ನನ್ನ ಮೇಲೆ ದಾಳಿ ಮಾಡಿದ್ದಾರೆಂದು ಪ್ರಶ್ನೆ ಮಾಡಿದವರ ವಿರುದ್ಧ ಪೊಲೀಸರಲ್ಲಿ ದೂರು ಕೊಟ್ಟಿದ್ದಾರೆ. ಇದರನ್ವಯ ಪೊಲೀಸರು ಪ್ರಶ್ನೆ ಮಾಡಿದವರನ್ನ ಬಂಧಿಸಿದ್ದಾರೆ ಎನ್ನಲಾಗಿದೆ.
ಏನಪ್ಪ ಅಂತಂದರೆ ಮೇಡಮ್ ಅವರೇ, ನಾವು ಭಾಳ ವರ್ಷದಿಂದ ಇಲ್ಲಿ ನಮ್ಮ ಸಮಾಜದಲ್ಲಿ ಮಸೀದಿ ಲೆಕ್ಕಾಚಾರದಲ್ಲಿ ಲೆಕ್ಕ ಕೇಳ್ತಿದ್ರು. ಆ ಸಮಯದಲ್ಲಿ ಮಸೀದಿ ಅಧ್ಯಕ್ಷನಾದ ಮಸೂದ್ ಅಹಮದ್ ಅಂತ ಹೇಳ್ಬಿಟ್ಟು ಇವನು ಸಮಾಜಕ್ಕೆ ನಾನು ನಿಮಗೇನು ಲೆಕ್ಕ ಕೊಡಬೇಕು, ನಾನು ಒಗ್ಬೋಡಲ್ಲಿ ಕೊಡಬೇಕು ಅಂತ ಪ್ರತಿ ಸಲ ಹೇಳ್ತಾನೆ ಬರ್ತಿದ್ದ. ಆಮೇಲೆ ನಾವು ಒಂದ್ಸರಿ ಈ ಥರನೇ ಕೇಳಿದಾಗ ಪ್ರತಿ ಸಲ ಯಾವಾಗ ಕೇಳಿದ್ರು ಯಾವಾಗ ಕರೆದ್ರು ಇವನು ಗಲಾಟೆ ಮಾಡಿಸೋದು, ಜನಕ್ಕೆ ಸೇರಿಸೋದು, ಜನಗಳಿಗೆ ಒಂಥರ ಮೈಂಡ್ ಡೈವರ್ಟ್ ಮಾಡೋದು, ಹಂಗಲ್ಲ ಹಿಂಗಲ್ಲ ಹಂಗಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಇಲ್ಲಿ ನಾವು ಕೇಳಿ ಯಾಕಪ್ಪ ನಾವು ತಪ್ಪಿಗೆ ಸಿಗಾಕೊಳ್ಬೇಕು, ಅದಕ್ಕೆ ನಾವು ಡೈರೆಕ್ಟ್ ಇದೆಯಲ್ಲ ನಾವು ವಕ್ಫ್ ಬೋರ್ಡಿಗೆ ನಾವು RTಯಿಂದ ಕೇಳಿದ್ವಿ, ಈ ನಮ್ಮ ಮಸೀದಿಗೆ ಅಜ್ಜಮ ಜಾಮೆ ಮಸೀದಿಗೆ ಎಷ್ಟು ಪ್ರಾಪರ್ಟಿ ಇದೆ, ಇದರಲ್ಲಿ ಭಾಳಷ್ಟು ಗ್ರಾಂಟ್ಸ್ಗಳು ಬರ್ತಿದ್ದಾವೆ, ಈ ಎಲ್ಲಿ ಯೂಸ್ ಆಗ್ತಿದೆ, ಏನಾಗ್ತಿದೆ, ಇದ್ರ ಲೆಕ್ಕ ಪತ್ರ ಇದ್ರೆ ನಾವು RTಲಿ ಕೇಳಿದ್ವಿ, ಕಾನೂನು ಪ್ರಕಾರ ಕೇಳಿದ್ವಿ ನಾವು. ಇದು ನಾವು ಕೇಳಿದ್ವಿ ಅಂತ ಹೇಳಿಬಿಟ್ಟು ಇವನು ಜನಕ್ಕೆ ಸೇರಿಸ್ಕೊಂಡು ಜನಗಳಿಗೆ ಮೈಂಡ್ ಡೈವರ್ಟ್ ಮಾಡಿಬಿಟ್ಟು ಏನೇನೋ ಅವರಿಗೆ ತಪ್ಪು ಸುದ್ದಿಗಳನ್ನು ಅವರ ಮೈಂಡಿಗೆ ತಂದುಬಿಟ್ಟು ಆಮೇಲೆ ಒಂದು ದಿವಸ ನಾವು ಹೋಗಿಲ್ಲ, ಒಂದು ಶುಕ್ರವಾರ ನಾವಿಲ್ಲ, ಇನ್ನೊಂದು ಶುಕ್ರವಾರ ಇಲ್ಲ, ಮೂರನೇ ಶುಕ್ರವಾರ ಇಲ್ಲ, ಅವನೇ ಸ್ವತಃ ಫೋನ್ ಮಾಡಿಸಿ ನೀವೆಲ್ಲೂ ಶುಕ್ರವಾರ ಹೋಗ್ಬಾರ್ದು, ನೀವೆಲ್ಲ ಬರಬೇಕು ಅಂತ ಹೇಳಿಬಿಟ್ಟು ನಮಗೆ ಅವನೇ ಸಮಾಜದಲ್ಲಿ ಸಮಾಜ ಸೇರಿಸಿ ಸಭೆ ಸೇರಿಸಿ ಕರೆಸಿ ನಮಗೆ ಕೇಳಿದರು. ಏನಪ್ಪ ನಾವು ಕೇಳಿದ ಸತ್ಯ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನಾವು ಕೇಳಿದ ಸತ್ಯ ನಾವು ಕೇಳಿದ್ವಿ, ಲೆಕ್ಕ ಕೇಳೋದು ತಪ್ಪೇನೋ ಅಂತ ಕೇಳಿದ್ವಿ. ಅಷ್ಟರಲ್ಲಿ ಇದೆಯಲ್ಲ, ಅವನು ಕಣ್ಣಾಶ್ರಯ ಮಾಡಿಬಿಟ್ಟು ಹುಡುಗರಿಗೆ ಎಬ್ಸಿ ಒಂದು ದೊಂಬಿ ಗಲಾಟೆ ಟೈಪು ಗಲಾಟೆ ಎಬ್ಬರಿಸ್ಬಿಟ್ಟ.
28 ವರ್ಷದಿಂದ ಅವ್ರು ಇದ್ದಾರೆ ಮೇಡಮ್. ಅವರು ಯಾರು ಮಸೂದ್ ಅಹಮದ್ ಅವರು ಅಂತವರು 28 ವರ್ಷದಿಂದ ಅಧ್ಯಕ್ಷರು ವಹಿಸ್ಕೊಂಡಿದ್ದಾರೆ. ಅವರಿಗೆ 28 ವರ್ಷದ ಯಾರೂ ಲೆಕ್ಕ ಕೇಳಿರಲಿಲ್ಲ. ನಮ್ಮ ಹುಡುಗರು ನಾವೆಲ್ಲ ಸೇರಿತು ಎಲ್ಲ ಸೇರ್ಕೊಂಡು ಒಂದು 50 ಜನ ನಾವು ಇದೀವಿ ಮೇಡಮ್. 50 ಜನನೂ ಹೋಗಿ ನಾವು ಒಕ್ಬೋರ್ಡಿಗೆ ಲೆಕ್ಕ ಇವ್ರಿಗೆ ಲೆಕ್ಕ ಕೇಳಿದ್ವಿ. ಲೆಕ್ಕ ನಿಮಗೇನು ಲೆಕ್ಕ ಕೊಡೋಂಗಿಲ್ಲಪ್ಪ, ನಾನು ಒಕ್ಬೋರ್ಡಿಗೆ ಲೆಕ್ಕ ಕೊಡೋದು, ನಿಮಗೇನು ಕೊಡಬೇಕು ಅಂತ ಹೇಳಿದ್ರು ಮೇಡಮ್. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಒಕ್ಬೋರ್ಡಿಗೆ ಹೋದ್ವಿ, ಲೆಕ್ಕ ಕೊಡ್ರಿ ಅಂತ ಕೇಳಿ ಬಂದ್ವಿ ಮೇಡಮ್. ಆ ಬಂದಿದ್ದಕ್ಕೆ ದೊಡ್ಡವರೆಲ್ಲ ಎಲ್ಲರೂ ಸೇರ್ಕೊಂಡು ಗುಂಪುಗಾರಿಕೆ ಎಲ್ಲ ಸೇರಿಸ್ಕೊಂಡು ಇವ್ರೇನು ಮಾಡಿದ್ರು, ಒಂದು ಅರ್ಜಿ ಬರೆದ್ರು. ಇವ್ರು 8 ಜನದ ಮೇಲೆ ಅರ್ಜಿ ಬರೆದು 8 ಜನಕ್ಕೂ ಕರೆಸ್ಕೊಂಡ್ರು. ಕರೆಸ್ಕೊಂಡು ಉದ್ದೇಶಪೂರ್ವವಾಗಿ ಜಗಳ ಮಾಡಬೇಕು, ಇವ್ರಿಗೆ ಹೊಡಿಬೇಕು ಅಂತ ಇದರಲ್ಲಿ ಅವ್ರು ಮಾಡಿದ ತಪ್ಪು, ಅವ್ರು ಮಾಡಿರೋದು ನಮ್ಮ ಮೇಲೆ ಗೂಬೆ ಕೂರಿಸ್ಕೊಂಡು ಇನ್ನೊಬ್ರು ದೌರ್ಜನ್ಯ ತೊಗೊಂಡು ಇಂಪ್ಲುಯೆನ್ಸ್ ತೊಗೊಂಡು ದುಡ್ಡಿನ ಮೇಲೆ ಮದ ಇಟ್ಕೊಂಡು ಆಮೇಲಿಂದ ಇದರಿಂದ ನಮ್ಮ ರಾಜಕೀಯದವರು ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂತ ಅವ್ರ ಮೇಲೆ ಬಲ ಇಟ್ಕೊಂಡು ನಮಗೆ ಹಿಂಗೆ ಮಾಡಿರೋದು ಮೇಡಮ್. ಇವೆಲ್ಲ ಇವತ್ತು ನಮ್ಮ ಶಗೀರ್ ದೋಸ್ತ್ ನಮ್ಮ ಅಂಥ ಹುಡುಗನ ನಾವು ಕಳ್ಕೊಂಡಿದ್ದೀವಲ್ಲ, ನಾವು ದುಃಖದಾಗಿದ್ದೀವಿ ಇವತ್ತು. ನಾವು ಹೇಳಬಾರ್ದು, ನಮ್ಮ ಕಷ್ಟ ಸುಖಕ್ಕೆ ಎಲ್ಲದಕ್ಕೂ ಅಂಥ ಹುಡುಗ ಮತ್ತು ಸಿಗೋದಿಲ್ಲ ನಮಗೆ. ಅಂಥ ಕಷ್ಟ ಅವ್ನ ಕಷ್ಟ ಕಾಲದಾಗ ನಮ್ಗೆ ಕಷ್ಟ ಇದು ಮಾಡೋನು ಅವನು ಬಡವರಿಗಾಗಲಿ ಇವ್ರಿಗಾಗಲಿ ಅಂತ ಇದು ಮಾಡ್ತಿರ್ಲಿಲ್ಲ ಮೇಡಮ್. ಅಷ್ಟು ಕಷ್ಟಕ್ಕೆ ಭಾಳ ಸಂಭರಿಸಿದ್ದ ಅವನು.
ಈಗ ಎಕ್ಸ್ಪೈರ್ಡ್ ಆದ್ರಲ್ಲ ಅಬ್ದುಲ್ ಸಗೀರ್ ಅವರು.
ಹಾಂ, ಎಸ್ಪೈಡ್ ಶಗೀರ್ ನಮ್ಮ ದೋಸ್ತ್ ಅವ್ರು ಮೇಡಮ್ ಅವರು.
ಎಲ್ಲ ಒಂದೇ ಕಮಿಟಿ ಇದ್ದಿದ್ದು. ನಾವು ಹಾಕಿದ್ವಿ, ಊರು ಮುಖ್ಯಸ್ಥರು ನಾವು ಎಲ್ಲರೂ ಎಲ್ಲ ಹಾಕಿದ್ವಿ, ಎಲ್ಲ ಊರವ್ರು ಇದ್ದರು. ಬರೀ ಎಳೆದಾಟ ಆಯ್ತು ಮೇಡಮ್, ಯಾರಿಗೂ ಇಂಜು ಆಗಿಲ್ಲ, ಏನೂ ಆಗಿಲ್ಲ. ನಮ್ಮ ಮೇಲೆ ದಬ್ಬಾಳಿಕೆ ಆಯಿತು. ದಬ್ಬಾಳಿಕೆ ಆಗಿತ್ತಲ್ಲ, ನಾವು ಒಂದು ಕಂಪ್ಲೇಂಟ್ ಕೊಡೋಣ ಅಂತೇಳಿ ಸ್ಟೇಷನಿಗೆ ಬಂದ್ವಿ. ಬಂದು ನಾವು ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋಕೆ ನಮ್ಮ ಕೆಟ್ಟ ಕಂಪ್ಲೇಂಟ್ ತೊಗೊಂಡಿಲ್ಲ ಅವರು. ನಮಗೆ ಬೈದೈತಲ್ಲ, ಹೊರಗಡೆ ಕಳಿಸಿ, ಒಳಗಡೆ ಅಲ್ಲಿ ಕೂರಿಸ್ಕೊಂಡ್ರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಕೂರಿಸ್ಕೊಂಡು ಭಾಳ 3 ಗಂಟೆ 3:10ಕ್ಕೆ ನಾನು ಹೋದ್ವಿ ಸ್ಟೇಷನ್ ಒಳಗಡೆ. ಅಲ್ಲಿ ಕುತ್ಕೊಂಡಿದ್ವಿ ಎಲ್ಲರೂ. ನಾವು 5 ಜನ ಇದ್ವಿ ಅಲ್ಲಿ, ಒಂದು 6-7 ಜನ ಕೂತಿದ್ವಿ. ಅದ್ರಾಗಿತ್ತಲ್ಲ ನಮ್ಮ 5 ಜನದ ಮೇಲೆ FIR, 10 ಜನ ಮೇಲೆ FIR ಆಗಿದೆ. FIR ಆದಮೇಲೆ ಇನ್ನೂ ಇತರರಂತೂ ಹಾಕಿದ್ರು ಅವರು. ನಮಗೆ ಕೂರಿಸ್ಕೊಂಡಿತ್ತಲ್ಲ, ಭಾಳ ಹೊತ್ತು ಕೂರಿಸ್ಕೊಂಡ್ರು. ಊಟನೂ ಮಾಡಿಸಿಲ್ಲ, ಊಟನೂ ನಾವು ಮಾಡಿರಲಿಲ್ಲ ಅಲ್ಲ. ಅಷ್ಟೊತ್ತು ಕುತ್ಕೊಂಡಿದ್ವಿ ಎಲ್ಲರೂ. ನಾವು ಕೇಳ್ತಿದ್ವಿ, 3 ಗಂಟೆ ಆದಮೇಲೆ ನಾವು ಕೇಳಿದ್ವಿ ಅವರಿಗೆ, ಯಾಕೆ ಹಿಂಗೆ ಮಾಡ್ತಿದ್ದೀರಾ ಏನಂತ. ಇಲ್ಲ ನಿಮಗೆ ಕಳಿಸ್ತೀವಿ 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 ಅಂತಲೇ ಹೇಳಿದಲ್ಲ. ಸಬ್ ಇನ್ಸ್ಪೆಕ್ಟ್ರು ಅಲ್ಲಿ ಇದ್ದವರೆಲ್ಲ ಹೇಳಿದರು, ಕಳಿಸ್ತೀವಿ ಕಳಿಸ್ತೀವಿ, ಏನೂ ಇಲ್ಲ, ಆಗ್ತೈತೆ ಆಗ್ತೈತೆ ಅಂತೇಳಿ. ಸಾಯಂಕಾಲ 6, 6:30, 7 ಗಂಟೆ ಲೆಕ್ಕಕ್ಕಿತ್ತಲ್ಲ ನಮ್ಮ ಮೇಲೆ FIR ಮಾಡಿದ್ದಾರೆ. ಅವಾಗ ಗೊತ್ತಿದ್ದು FIR ಆಗ್ತೈತೆ ಅಂತ ನಿಮಗೆ ಗೊತ್ತಾದ. ನಾವು ಕೇಳಿದ್ವಿ FIR ಆಗ್ತಾನೆ, ನಮಗೆಲ್ಲ ಬೈದರು ಅಲ್ಲಿ ಒಳಗಡೆ. ಸಬ್ ಇನ್ಸ್ಪೆಕ್ಟ್ರ್ ಐತಲ್ಲ ಕೂಗಾಡಿದರು, ಒಳಗಡೆ ಕುತ್ಕೋಗ್ರಿ ನಿಮಗೆ ಅಂತ. ನಮ್ಮವ್ರು ಯಾರು ಬಂದರು ಐತಲ್ಲ ಒಳಗಡೆ ಅವರು ಬಿಡಿಸ್ಕೊಂಡಿಲ್ಲ ನಮಗೆ ಕೇಳೋಕ್ಕೆ.
ನಮಗಂತ ಹೇಳಿದ್ರು, ನಿಮ್ಮ ಯೋಗ್ಯತೆ ನೋಡಿದೀನಿ ಒಳಗಡೆ ಕೂತ್ಕೊಳ್ರಿ ಅಂತ ನಮ್ಮ ಅಣ್ಣವ್ರಿಗೆ ಹೇಳಿದ್ರು.
ಯಾರಿಗೆ?
ಅಬ್ದುಲ್ ವಾಹಿದ್ ಅವರಿಗೆ. ಅವ್ರು ಇದ್ರಾಗ ಇನ್ವಾಲ್ವೇ ಇಲ್ಲ, ಇದ್ರಾಗ ಮಸೂದಿಯಾಗಿರಲಿಲ್ಲ. ಅವ್ರು ಕಡೂರಾಗಿ ಚಿಕ್ಕಮಗಳೂರಿಂದ ಕಡೂರಿಗೆ ಬಂದು ಕಡೂರು ಮದೀನಾ ಮಸ್ಜಿದಲ್ಲಿ ನಮಾಜಿ ಮಾಡಿಕೊಂಡು ಶುಕ್ರವಾರ ಅವ್ರ ಊರಿಂದ ಬಂದಿತ್ತಲ್ಲ, ಸ್ವಲ್ಪ ಟರ್ನಾಗಿ 300 ಮೀಟ್ರು ಹಿಂದ್ಗಡೆ ಐತಲ್ಲ, ಅವರು ಬಂದರು. ನಮಗೆಲ್ಲ ಬೈದರು, ಯಾಕೆ ಹೋಗ್ತೀರಾ, ಊರು ಜನ ಸರಿ ಇಲ್ಲ ಅಂತ ಹೇಳ್ತಿಲ್ಲ ನಿಮಗೆ. 25 ವರ್ಷದಿಂದ ಅವ್ರ ಹಿಂದ್ಗಡೆ ಇದ್ದು ಅವರಿಗೋಸ್ಕರ ಇದು ಮಾಡೋರು ಅವರು ಎಲ್ಲ ಅವರು ಒಂದಾಗಿದ್ದಾರೆ, ನಿಮಗೆ ಗೊತ್ತಾಗ್ತಿಲ್ಲ ಅಂತೇಳಿ ಅಬ್ದುಲ್ಲಾ ಇದ್ರು ನಮಗೆ ಬೈದು ಕರ್ಕೊಂಡು ಹೋದ್ರು. ನಾವೇನು ಮಾಡಿ ಸ್ಟೇಷನಿಗೆ ಹೋದ್ವಿ ಮೇಡಮ್ ಅಷ್ಟೇ. ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ವಿ. ಕೊಡೋಕೆ ಹೋದೆ ಇಲ್ಲ, ತೊಗೊಂಡು ನಮ್ಗೆ ನಿಲ್ಲಿಸ್ಕೊಂಡಿದ್ದಲ್ಲ. ಸಾಯಂಕಾಲ 9 ಗಂಟೆವರೆಗೂ ನಮ್ಮನ್ನ ನಿಲ್ಲಿಸ್ಕೊಂಡಿದ್ರು. ಕಂಪ್ಲೇಂಟ್ FIR ಐತಲ್ಲ, 7:30 ಆದಮೇಲೆ 8 ಗಂಟೆಗೆ ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರದ್ದು ಫೋಟೋ ತೊಗೊಂಡ್ರು. ಅವಾಗಲೂ ನಾವು ಕೇಳಿದ್ವಿ, ಹೋಗಪ್ಪ ಕೇಳೋಗಂದ್ರೆ ಎಲ್ಲ ಆಗ್ತೈತೆ ಆಗ್ತೈತೆ ಅಂತ ಗೊತ್ತಾಗ್ತಿಲ್ಲ ಮೇಡಮ್. ಅವಾಗ ಗೊತ್ತಾಯ್ತು ಇದೆಲ್ಲ ನಮಗೆ ಆಗಿರೋ 10 ಜನ ಮೇಲೆ ಕೇಸ್ ಆಗಿದೆ ಮೇಡಮ್. ನಾವೇನು ಎಳ್ದಾಡಿಲ್ಲ, ಯಾರಿಗೂ ಹೊಡೆದಿಲ್ಲ, ಎಲ್ಲ ವಿಡಿಯೋ ಇದೆ ಮೇಡಮ್, ಎಲ್ಲರ ಕಡೆನೂ ಇದೆ.
ಓಕೆ, ಈಗ 10 ಜನದಲ್ಲಿ ಬಂಧನಕ್ಕೆ 10 ಜನನು ಕೂಡ ಒಳಗಾಗಿದ್ರ?
ಇಲ್ಲ ಇಲ್ಲ, 5 ಜನ ಹೋಗಿದ್ವಿ ಮೇಡಮ್, 5 ಜನ ಹೋಗಿದ್ವಿ ನಾವು, ಅಣ್ಣ ತಮ್ಮ.
ಇಲ್ಲ, 5 ಜನ.
ಎಷ್ಟು ದಿನ ಬಂಧನಕ್ಕೆ ಒಳಗೊಂಡಿದ್ರು?
18 ದಿನ ಇದ್ವಿ ಮೇಡಮ್.
ನ್ಯಾಯ ಕೇಳಿದವರಲ್ಲಿ ಸ್ಥಳೀಯ ಸಾಮಾಜಿಕ ಹೋರಾಟಗಾರರು ಎನ್ನಲಾದ ಅಬ್ದುಲ್ ಸಗೀರ್ ಎಂಬುವವರು ಬಂಧನದ ಅವಮಾನ ತಾಳಲಾರದೆ ಆಘಾತಗೊಂಡು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇವರ ಸಾವಿಗೆ ಪೊಲೀಸರು ಮತ್ತು ಮಸೂದ್ ಅಹ್ಮದ್ ಅವರೇ ಕಾರಣವೆಂದು ಅಬ್ದುಲ್ ಸಗೀರ್ ಅವರ ಸ್ನೇಹಿತರು ಆಪಾದನೆ ಮಾಡ್ತಿದ್ದಾರೆ. ಅಬ್ದುಲ್ ಸಗೀರ್ ಅವರಿಗೆ 5 ಮಕ್ಕಳಿದ್ದು ಕುಟುಂಬ ಅನಾಥವಾಗಿದೆ.
ತಮ್ಮ ಎಕ್ಸ್ಪರ್ಟ್ ಆಗಿಬಿಟ್ಟು ಅವನಿಗೆ ಮನ್ಸಿಗೆ ನೋವು ಮಾಡಿಕೊಂಡು ಈಗ ಅದಕ್ಕೆ ಯಾರು ಹೊಣೆ?
ಯಾರು ಎಕ್ಸ್ಪೈರ್ಡ್ ಆಗಿದ್ದು?
ನಮ್ಮ ತಮ್ಮ, ಸಣ್ಣ ತಮ್ಮ ಅಬ್ದುಲ್ ಸಗೀರ್ ಅಂತ ಹೇಳ್ಬಿಟ್ಟು 4 ಜನ ಹೆಣ್ಮಕ್ಳು, ಒಂದು ಗಂಡು ಮಗು. ಅವ್ರಿಗೆ ಯಾರು ಹೊಣೆ? ಈಗ ಯಾರು ಜವಾಬ್ದಾರರು? ಇಂಥ ನೀಚ ಕೆಲಸ ಮಾಡ್ಕೊಂಡು ಈ ಮಸೂದ್ ಅಹ್ಮದ್ ತಿರುಗ್ತಿರೋದು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅವರಿಗೆ ರಾತ್ರಿ ಎದೆ ನೋವು ಬಂದಿದ್ದು, ಅದೇ ಟೆನ್ಷನ್. ರಾತ್ರಿ ಎಲ್ಲ ಬರೀ ಕೂತ್ಕೊಂಡು ಯೋಚನೆ ಮಾಡಿದರು. ಅವತ್ತು 12 ಗಂಟೆಗೇನೋ ಬಂದಿದ್ದವರು. ಬರೀ ಟೆನ್ಷನಲ್ಲಿ ಬರೀ ಮಾತಾಡ್ಕೊಂಡು ಕೂತ್ಕೊಂಡ್ರು. ಏನು ಮಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಅಷ್ಟು ಮಾನ ಮರ್ಯಾದೆಯಿಂದ ನನ್ನ ಬದುಕಿ ನಾನು ಏನು ಪ್ರಯೋಜನ ಆಯಿತು ಅಂತ ಭಾಳ ಟೆನ್ಷನ್ ತಗೊಂಡು ಹಿಂಗೆ ಮಾಡ್ಕೊಂಡು.
ನಮಗೆ ನೋಡಿ ಮೇಡಮ್, ಅವರು ಸಸ್ಪೆಂಡ್ ಆಗಬೇಕು. ನಮಗೆ ನ್ಯಾಯ ಬೇಕು ಮೇಡಮ್, ನಮಗೆ ನ್ಯಾಯ ಬೇಕು.
ಅನ್ಯಾಯ ಆಗಿದೆ.
ನಮ್ಮ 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 ಆತ್ಮೀಯದ ಅಂತ ನಮ್ಮ ತಮ್ಮ ಸ್ನೇಹಿತ, ಅವನಿಗೆ ನ್ಯಾಯ ಸಿಗಬೇಕು ಮೇಡಮ್.
ಸಗೀರ್ ಸ್ನೇಹಿತ ಅಲ್ಲ, ನಮ್ಮ ತಮ್ಮ ಅವರು.
ಅನೋರಾಗಿ ಅವನು ಈಗ ಸತ್ತೋಗಿದ್ದಕ್ಕೆ ಒಂದು ಕಾರಣ ಬೇಕು ಮೇಡಮ್. ಸುಮ್ಮನೆ ಈ ಥರ ಅವನು ಸತ್ತೋಗಿರೋದ್ರಿಂದ ನಮಗೂ ಭಾಳ ನೋವು ಇದೆ ಮೇಡಮ್. ಅವನಿಗೆ ನ್ಯಾಯ ಸಿಗ್ಬೇಕು. ಅವನು ನನ್ನ ಜೊತೆಗೆ ಇದ್ದ ಮೇಡಮ್, ಜೈಸಿಯಾಗೆ ಇದ್ದ, ನಾವಿಬ್ಬರು ಆ ಜೊತೆಗೆ ಓಡಾಡ್ತಿದ್ವಿ. ಅವನು ಅಂತಿದ್ದ, ನನಗೆ ಹಿಂಗಾತಲ್ಲ ಅಂತ ಹೇಳ್ದ. ಆಮೇಲೆ ಇದೊಂದು ಹೇಳ್ದ ಮೇಡಮ್, ಜೈಲಿಗೆ ಹೋದ್ಮೇಲೆ ಗುರುವಾರ ಮಂಗಳವಾರ ರಾತ್ರಿ ಬಂದ್ವಿ. ಬೆಳಿಗ್ಗೆ ಎದ್ದ ತಕ್ಷಣ ಯಾವನೋ ನೋಡ, ಈ ಜೈಲಿನ ಊಟ ಹೆಂಗಿತ್ತು ಅಂತ ನನ್ನ ಹತ್ರ ಹೇಳ್ದ ಮೇಡಮ್ ಅವನು, ಸಗೀರ್ ಅಹಮದ್ ಅಂತ.
ಯಾರು?
ಈಗ ನೋಡಿ ಹೋಗಿದ್ದಾನಲ್ಲ. ಈ ಥರ ಮನ್ಸಿಗೆ ನಾವು ಭಾಳ ಧೈರ್ಯ ಇವ್ರ ಮನೆಗೆ ಹೋದ್ವು ನಾವು ಗುರುವಾರ ದಿವಸ. ಇವನೇ ಕರೆಸಿ ಯಾಕೋ ಊಟ ಮಾಡ್ತಿಲ್ಲ ಅಂತೇಳಿ ಇವರೇ ಹಾಕ್ಸಿ ಊಟ ಮಾಡಿದ್ರು. ಒಬ್ಬನ ತಕ್ಕೂ ನೋವು ಹೇಳ್ಕೊಂಡಿಲ್ಲ, ಒಳಗೆ ಕೊರಗ್ತಿದ್ದ, ನಿದ್ದೆ ಇಲ್ಲ, ನಂಗೆ ಹಸು ಇಲ್ಲ ಅಂತ ಹೇಳ್ತಿದ್ದ ಮೇಡಮ್. ಅದಕ್ಕೆ ನೋಡಿ ನಮ್ಮ ಮೇಲೆ ನೋಡಿ ಕೇಸ್ ಮಾಡಿದಾರಲ್ಲ, ಅವರಿಗೂ ಕ್ರಮ ತಗೋಬೇಕು. ಅವ್ನ ಸರ್ಕಲ್ಲಿಗೂ ಮೇಡಮ್ ಏನಾರ ಮಾಡಿ ಸಸ್ಪೆಂಡ್ ಮಾಡಿಸ್ಬೇಕು ಮೇಡಮ್. ಮುಂದೆ ಯಾರಿಗೂ ಈ ಥರ ಆಗಬಾರ್ದು ಮೇಡಮ್. ಹಾಂ, ಈ ಥರ ಆಗಬಾರ್ದು.
ಬಡಪಾಯಿಗಳಿಗೆ ಈ ಥರ ಆಗಬಾರ್ದು ಮೇಡಮ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.